ಹಾಂ ದೇವರು, welcome to Murugha Math. Finally ನಾವು ಮುರುಘಾ ಮಠಕ್ಕೆ ಬಂದ್ವಿ. ಒಳಗೋಣ ಬನ್ನಿ. ಸಮಯ ಆರು ಗಂಟೆ, ಆರು ಗಂಟೆ ಆಗಿದೆ ಟೈಮ್ ಈಗ. ಎಷ್ಟೊತ್ತನ ಇರುತ್ತಣ್ಣ ಇದು? ಹೌದಾ? ದೇವರು ನೋಡಿ, ಫುಲ್ಲು ಇದು ರಿಯಲ್ ಅನ್ಕೊಂಬಿಡ್ಯಾರು, ಕೆತ್ತನೆ ಮಾಡಿರೋದು ಫುಲ್ಲು ರಿಯಲ್ ಅನ್ನಂಗಿದೆ ನೋಡಕ್ಕೆ. ನಾನು ಒಂಥರ ಎಂಟ್ರೆನ್ಸ್ ಕೊಟ್ಟ ತಕ್ಷಣ ಇದೇನೋ ರಿಯಲ್ ಅನ್ಕೊಂಬಿಟ್ಟೆ ಹಸುಗಳನ್ನ, ಆದರೆ ಇವು ರಿಯಲ್ ಅಲ್ಲ. ಈ ಕಡೆ ಆರೂವರೆ ಕ್ಲೋಸ್ ಆಗ್ಬಿಡುತ್ತಂತೆ. ಆರೂವರೆ ಒಳಗೆ ಇದೆಲ್ಲ ಮುಗ್ಸ್ಕೊಂಡ್ ಬಂದ್ಬಿಡೋಣ ಬನ್ನಿ. ಈ ಸೈಡ್ ಹೋಗೋಣ ಅಣ್ಣ. ಒಳಗಡೆ ಏನೇನಿದೆ? ಸ್ಟ್ಯಾಚುಸಾ? ಸರಿ ಸರಿ. ಒಂದಣ್ಣ? ಹೌದಾ? ಇನ್ನೊಂದು ಒನ್ ಅವರು ಟಿಕೆಟ್ ಇದೆಯಾ? ಮುಕ್ಕಾಲು ಗಂಟೆ. ಓಕೆ ಅಣ್ಣ, ನೋಡ್ಬೋದಲ್ಲ ಅಣ್ಣ ಅಷ್ಟರೊಳಗೆ? ಸ್ಟಾರ್ಟ್ ಆಗಂದ್ರೆ
ಈಗ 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 ಇದು ಡಾಕ್ಟರ್ ನಿಮ್ಮ ಫ್ರೆಂಡ್ ಅವರು ಡಾಕ್ಟರ್ bro ಫ್ರೆಂಡ್.
ಯಾರು? ಅಯ್ಯೋ, ಅವರೆಲ್ಲ ನಾನೆಲ್ಲಿ. ದೇವ್ರ, welcome to Murugha Math. ಬನ್ನಿ, ಮುರುಘಾ ಮಠದಲ್ಲಿ ಹೆಂಗಿದೆ ಅಂತ ನೋಡೋಣ. ಇಲ್ಲ ಬೇ, ಒನ್ ವೀಕ್ ಆಯ್ತು ಸ್ಟಾರ್ಟ್ ಮಾಡಿ. ಅದೇನದು, ಎಂಥದದು, ಏನಂತಾರೆ ಅದಕ್ಕೆ?
ಕಾಡ್ನಾಗ ರಾಕ್ಸ್.
ಓ, ಇದೇನೋ ಹಂಗಿದ್ದಾನ ಈಗೇನ ಒಳಗೆ? ಹೌದಾ? ಯಾವ್ದು ಬರ್ಬೋದಾ ಬ್ರೋ? ಎಲ್ಲ ಫ್ರೀ ನಿಮಗೆ. ಬಾಯಿ ಒಳಗೆ ಹೋಗ್ಬೇಕಾ?
ಇದ್ರದ್ದು ಸ್ಪೆಷಲ್ ಅಂದ್ರೆ ಅದೇ ಎಂಟ್ರಿ.
ಹೌದಾ? ಏನೇನಿದೆ ಇಲ್ಲಪ್ಪ?
ಇಲ್ಲಿ ಎರಡು ಒಂಟೆ ಇದಾವೆ.
ಒಂಟೆ?
ಹಾ, ಮೂ ನಾಲ್ಕು ಕುದುರೆ ಅದಾವೆ, ರೇಸ್ ಕುದುರೆ.
ಹಾಂ ಹಾಂ.
ಆಮೇಲೆ ಒಂದೆರಡು ಪಕ್ಷಿ ಅದಾವ, ಬೇರೆ ದೇಶದ ಪಕ್ಷಿಗಳು.
ಇದಕ್ಕೆ ಗೋರಿಲ್ಲ ದೇವ್ರ ಎಲ್ಲ ಗೋರಿಗಳ ಒಳಗೆ ಹೋಗೋಣ ಬನ್ನಿ. ನಾವಂತ ಬಾಯಿ ತಕೊಂಡಿದ್ದೆ ಅದಾಗಲೇ ಆಲ್ರೆಡಿ. ಓಹೋ ಹೋ ಹೋ, ಗೋರಿಲ್ಲ ಬಾಯಿ ನೋಡಿ ದೊಡ್ಡದಿದೆ. ನನ್ನ ನಾಲ್ಗೆನೆ ಎಲ್ಲ ಗೋರಿಲ್ಲಾಗೆ. ಹೌದಾ?
ಯಾವುದು
ಇದೇನಿದು?
ಇದು ಅದ್ರ ಬಗ್ಗೆ ಅನ್ನೋದು
ಯಾವುದನ್ನು ಯಾರಿಂದ ಬೇಕಾದರೂ ಪಡೆಯಬಹುದು. ಹೌದಾ? ಓಹೋ, ಆ ಗುರು ಹತ್ತಕ್ಕೆ ಹೋಗ್ತಾವ್ರೆ ಅವರು ಅಲ್ಲ? ಹಿಂಗ್ ಹೋಗ್ಬೋದಾ?
ಗೋರಿಲ್ಲ ಇದು ಡ್ರಾಯಿಂಗ್ ಇದು ಡೈನೋಸರ್ ಇದೆ.
ಇಂಥರ ಪೌಚಿ ನಮಗೂ ಇಂಥದೇ ಪೌಚ್
ಒಳಗೆ ಹೋಗಿಲ್ಲ, ಡೈನೋಸರ್ ಇದೆ ಎಲ್ಲ ಇದೆ.
ಹೌದಾ?
ಬೇಕು.
ಎಲ್ಲ ರಿಯಲ್ ಎಫೆಕ್ಟ್ ಆಗಿದೆ ಇದು.
ಹಾ, ರಿಯಲ್ ಇದು ಅಂದ್ರೆ
ಏನ್ ಅಲ್ಲಿ ಕುಂತಿದಾರಲ್ಲ ಅವರು?
ಅವ್ರ ಮನುಷ್ಯ ಇದು ಹಳ್ಳಿಯಾಗಿ ಇರ್ತಾರಲ್ಲ, ಪಂಚಾಯತಿ ತರ.
ಹಾ ಹಾ, ಪಂಚಾಯತಿ. ಮತ್ತೆ ಹಿಂಗೇನಾ?
ಹಿಂಗೆ ಒಬ್ಬ ಇಲ್ಲ, ಇದು ಡೈನೋಸರ್ ದೊಡ್ಡದು.
ಓ, ಡ್ರ್ಯಾಗನ್
ಇದು ಸ್ವಾಮೀಜಿಯರ ಲಿಂಗ ಲಿಂಗ ಪೂಜೆ ಮಾಡೋದು.
ಇದು. ಓ, ಅದು ಅದೆಲ್ಲ
ಮರ ಅಲ್ಲ, ಅದು ಸಿಮೆಂಟಿಂದ ಮಾಡಿರೋದು. ಹಾ, ಒಟ್ಟು ರಿಯಲ್ ತರ ಇದೆ.
ಸಿಮೆಂಟಿಂದ. ಏನ್ ಚೆನ್ನಾಗಿದೆ ಅಂದ್ರೆ ಏನ್ ರಿಯಲ್ ಅನ್ಕೊಬೇಕು ಆ ರೇಂಜಿಗಿದೆ ಇಲ್ಲೆಲ್ಲ. ಮುಕ್ಕಾಲು ಗಂಟೆ ಟೈಮ್ ಕೊಟ್ಟಿದ್ದಾರೆ, ಅಷ್ಟರೊಳಗೆ ಎಲ್ಲ ಮುಗ್ಸ್ಕೊಂಬರೋಣ ಬೇಗ ಬೇಗ. ಆಮೆಗಳು ಬೇರೆ ಇದ್ದಾವೆ. ಅವ್ರು ಯಾರವರು?
ಸ್ವಾಮೀಜಿಯವರು ಬಸವಣ್ಣ.
ಬಸವಣ್ಣ. ನೋಡೋದಕ್ಕ ಕ್ಲಿಯಾರಿಟಿ ಬರಲಿಲ್ಲ. ಹಿಂಗ
ಇದೆಲ್ಲ ರಿಯಲ್ ತರ.
ದೇವರ ಮೊಸಳಿನ ರಿಯಲ್ ಆಗಿ ನೋಡ್ಲಿಲ್ಲ ಅಂದ್ರೆ ಇಲ್ಲಿ ನೋಡ್ತಿದ್ದೀವಿ, ಆದ್ರೆ ರಿಯಲ್ ಅಲ್ಲ, ರಿಯಲ್ ತರ ಇದೆ. ಜಿಂಕೆನ ಹಾಕ್ಬಿಟ್ಟಿದ್ದ ಹಂಗೆ ಬಾಯಿ. ಇದೇನು ಮೀನು? ಮೊಸಳೆಗಳು ನೋಡಿ ಎಷ್ಟಿದಾವೆ ಇಲ್ಲಿ.
ದೊಡ್ಡ ಎರಡು
ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಮೊಸಳೆಗಳು ಇದಾವೆ. ಮತ್ತೆ ಕೊಕ್ಕರೆಗಳು. ಆಮೆ ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಇದಾವೆ. ನೀರು ಬಿಡ್ತಾರ ಇಲ್ಲೆಲ್ಲ?
ಕಾರಂಜಿ ತರ ಬರುತ್ತೆ.
ಹ್ಮ್ ಹ್ಮ್ ಹಾ ಹಾ,
ಆಲ್ರೆಡಿ ಕಾರಂಜಿ ಇದೆ. ಲಾಂಗ್ ಪಾರ್ಕ್, ಆನೆ ಎಲ್ಲ ಇದೆ.
ಆನೆ.
ಅದು ಆನೆ
ಇದೊಂಥರ ನನಗೆ ಯಾವ ಥರ ಅನ್ಸುತ್ತೆ ಗೊತ್ತಾ ಇದು? ರಾಕ್ ಗಾರ್ಡನ್ ನೋಡಿದ್ದೀರಾ ನೀವೆಲ್ಲ?
ಹಾ,
ಆ ಪ್ಲೇಸ್ ಇದ್ದಂಗಿಲ್ವ ಇದು?
ಅದೇ ತರ ಇದೆ. ಅಂದ್ರೆ ಆ ತರದ ಆ ತರ ಟಾಪಿಕ್ ಹಾಕೇನೆ ಮಾಡೋದು.
ಆ ಥರ ಹೌದಾ? ನನ್ನ ದಾವಣಗೆರೆ.
ನಮ್ದು
ಎಲ್ಲ ದಾವಣಗೆರೆ.
ದಾವಣಗೆರೆನಾ?
ನಾವು ದಾವಣಗೆರೆ ಎಲ್ಲ ನೋಡಿದ್ದೇವೆ. ಯಾವ ದಾವಣಗೆರೆ ಕಡೆ?
ದೇವರಾಜ ಅರಸ್ ಬಡಾವಣೆ ಊರಲ್ಲ, ಅಲ್ಲೇ ಸಿಟಿ.
ಇದು
ಅಂದ್ರೆ ಬಡಾವಣೆ.
ದೇವರ ನೋಡ್ರಿ ಆನೆಗಳು.
ಅರ್ಜುನ ಅಲ್ಲಿ ಮನೆ ಅರ್ಜುನ ಅಲ್ಲ ನೋಡು.
ಒಂದು, ಎರಡು, ಮೂರು, ನಾಲ್ಕು, ಐದು,
ಅರ್ಜುನ ಇದೆ ನೋಡಿ.
ಹಾ ಅಣ್ಣ, ಬಡಾವಣೆ
ಆರು. ಯಾವ್ದದು ಆನೆ ಅದು? ಮುಂದಿರ ಮುಂದಿರೋದಾ?
ಆನೆ ಅದು ಒಬ್ಬಲ್ಲ, ಅದು ಹೆಣ್ಣು, ಇದು ಅರ್ಜುನ.
ಅರ್ಜುನ ಆನೆ ಅಂತೆ.
ಅಣ್ಣ.
ಆನೆಗಳಿಗೆಲ್ಲ ಹೆಸರಿದೆನಾ?
ಹ್ಮ್.
ಹಾ, ಬಡಾವಣೆ ಕಡೆ
ಫೋಟೋ
ಇವರು ಫೋಟೋ ಫೋಟೋ ತೆಗಿತಿದ್ದಾರೆ.
ಇಲ್ಲ.
ನಾನು ಇವ್ರು ತಕೊಂಡ್ಬಿಡ್ತೀನಿ. ಸ್ಮೈಲ್ ಪ್ಲೀಸ್. ಎಲ್ಲ ನಗ್ತಿದ್ದಾರೆ, ನೋಡ್ತಾರೆ ಅವರು. ಒಂಥರ ಮಂಗುಗಳು ಇದಾವೆ ನೋಡಲ್ಲಿ ಅಲ್ಲ?
ಹೌದು.
ಕತ್ತಿಗಳು. ಇವ್ರೇನಿದು ಅಪ್ಪ ಮಗನ?
ಹಾ, ಫ್ಯಾಮಿಲಿ ಫ್ಯಾಮಿಲಿ ಟೂರಿಗೆ ಬಂದಿರ್ತಾರಲ್ಲ, ಒಟ್ಟಿಗೆ ಬಂದಿರ್ತಾರಲ್ಲ, ಊಟ ಮಾಡ್ತೀವಿ ಊಟ ಮಾಡ್ಸೋದು ಅದ್ರ ಬಗ್ಗೆ ಇದು.
ಅವ್ರಿವ್ರು. ಹಾಂ ಹಾಂ, ಅವ್ರಿವ್ರೆಲ್ಲ ಅಪ್ಪ ಮಗ.
ಅಲ್ಲಿ ಮುಸ್ಲಿಂ ಇವ್ರು ಊಟ ಮಾಡ್ತಿದ್ದಾರೆ.
ಇವರೆಲ್ಲ ಏನು ಮಾಡ್ತಿದ್ದಾರೆ ಇವರು? ಪಾತ್ರೆ.
ಅವ್ರು ಊಟ ಮಾಡಿದ್ದು ಎಲ್ಲ ಊಟ ಮಾಡಿದ್ಮೇಲೆ ಕೈ ತೊಳ್ಕೊಂಡು ಮಾತಾಡ್ತಿದ್ದಾರೆ.
ಓ ಹಾಂ ಹಾಂ, ಮೈಕ್ ಆನ್ ಇದೆ ಅಲ್ವಾ? ಮತ್ತೆ ನಾ ಹೇಳೋದೇನು ಕೇಳಿಸೋದಿಲ್ಲ. ಹಾಂ, ರಿಯಲ್ ಇದೆ ಅನ್ಕೊಂಡಿದ್ದೆ ನಾನು, ಏನೋ ಆಸ್ಟ್ರಿಚ್ ಅವೆಲ್ಲ. ರಿಯಲ್ ಏನಾದ್ರು ಇದೆನಾ ಪ್ರಾಣಿಗಳು?
ಆನೆ ಆನೆ ಇದೆ, ಆನೆ ಇದೆ, ಎರಡು ಒಂಟೆ ಇದಾವೆ.
ಆನೆ ಇದೆನಾ ರಿಯಲ್? ಹ್ಞೂ ಹ್ಞೂ. ಇವರೇನೋ ಏನು ಮಾಡ್ತಾರೆ ಇವರು? ವಾಚ್ಮ್ಯಾನ್.
ಎಲ್ಲರೂ ವಾಪಸ್ ಕಳಿಸ್ತಾರೆ.
ಹಾಂ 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 ಹಾಂ.
ಪಾರ್ಕ್ ಹೋಗಿ ಬಂದಿರ್ತಾರ, ಕ್ಲೋಸ್ ಟೈಮ್ ವಾಪಸ್ ನೋಡಿ ಅಂತಾರೆ. ಇದು ಇದು ಹತ್ರ ಇದು ಗುಂಡಾಣ ಅಂತ ಒಂದು ಇದೆ, ಮಕ್ಕಳನ್ನ ಖುಷಿ ಪಡೋದು, ಖುಷಿ ಪಡ್ಸೋದು.
ಇದೇನಿದು? ಹಾಂ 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 ಹಾಂ. ಹೋಗ್ಬೋದಾ?
ಹೌದು.
ಸಿಮೆಂಟಿಂದ ಮಾಡಿದ್ದಿದು. ಹಾಂ ನೋಡ್ರಿ, ಗೊರಿಲ್ಲಾಗಳು ಎಲ್ಲ ಇಲ್ಲೇ ಇದ್ದಾವೆ. ಹಾಂ ಹಾಂ, ಬಾ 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 ಬಾ. ಕಲ್ಲಂಗಡಿ ಹಣ್ಣೆ ತಿಳಿ ತಿಂತಿದೆ ಇದು ಗೊರಿಲ್ಲ. ಇದು
ಇದು ಫುಲ್ ಹೇಳ್ತಿದೆ.
ನೋಡಿ, ಆ ಅಂತ ಬಾಯಿ ತೆಗ್ದೆ ಗೋರಿಲ್ಲ ಅಂತ. ಇದೊಂಥರ ಗೋರಿಲ್ಲ ನಾನೇ ನೋಡ್ತಿದ್ದೆ.
ಒಳ್ಳೆ ಇದೇ ತರ ಇದೆ.
ಹುಲಿಗಳು ಇಲ್ಲಿ, ಸಿಂಹ, ಮತ್ತೆ ಅವೇನದು ಆ ಕಡೆದು
ಅದು ನಾಯಿ.
ನಾಯಿನಾ? ನಾಯಿಗಳೆಲ್ಲ ಇಟ್ಬಿಟ್ಟವ್ರೆ. ಅಲ್ಲೇನೋ ಉದ್ದಕ್ಕಿದೆ, ಅದು ಜಿರಾಫೆನಾ?
ಇಲ್ಲ, ಅದು ಒಂದು ಸೇಮ್ ಚಿರತೆ, ರಿಯಲ್ ಚಿರತೆ ಮರದ ಮೇಲೆ ಕುತ್ಕೊಂಡಿದೆ.
ಹಾಂ ಹಾಂ ಹಾಂ, ಮಕ್ಕೊಂಡಿದೆ ಅದು. ಇದು ಜಿರಾಫೆ. ಇವೆರಡು ಏನು ಈ ಥರ ಫೈಟಿಂಗ್ ಆಡ್ತಿದ್ದಾವೆ? ಆಟ ಆಡ್ತಿದ್ದಾವ ಆ ಕಡೆ?
ಮಂಗನಿಗೆ ಮಾನವ ಮತ್ತು ಕಾಡು ಮನುಷ್ಯರು ಹೆಂಗೆ ಬೇಟೆಯಾಡ್ತಾರೆ ಅದನ್ನ.
ಹಾಂ, ಓಕೆ, ಹೋಗೋಣ ಹೋಗೋಣ ಎಲ್ಲ ಆ ಕಡೆ. ಇರ್ತದೆ ನೋಡಿ, ಆರಾಮಾಗಿ ಮಕ್ಕೊಂಡಿದೆ ಮೇಲ್ಗಡೆ. ಇದು ನೋಡಿದ್ರೆ ನಮ್ಮನ್ನು ನೋಡ್ತಿದ್ದೆ. ಜಂಪ್ ಇಲ್ಲಿಂದಾನೆ. ನಾಯಿಗಳವು, ನಾಯಿಗಳು, ಜಿಂಕೆ. ಮತ್ತೆ ಇಲ್ಲಿ ಮತ್ತೆ ಜಿಂಕೆಗಳು ಇದಾವೆ ಅಂತಾರೆ. ಜಿಂಕೆ, ಜಿರಾಫೆ ನೋಡಿ ಉದ್ದುದ್ದಕ್ಕಿದೆ ಹಂಗೆ.
ಕಾಡಿಗೆ ಸಿಂಹ ಚಿರತೆ
ದೇವರು ಅವಾಗಿನ ಕಾಲದ ಮನುಷ್ಯ ಸುಡ್ಕೊಂಡ್ ತಿನ್ನೋದು ಶಿಲೆ ಇದು. ಯಾವ ಥರ ಇದೆ ನೋಡಿ. ಒಂಥರ ನನಗಿದು ಫಸ್ಟ್ ಟೈಮ್ ಬರ್ತಿರೋದು. ಯಾವ ಥರ ಅನ್ಸುತ್ತೆ, ರಾಕ್ ಗಾರ್ಡನ್ ಅಂತ ನೋಡಿದ್ವಿ ಪಕ್ಕ. ಆ ಪ್ಲೇಸು ಕರ್ಕೊಂಡು ಹೋಗ್ತೀನಿ ನಿಮಗೆಲ್ಲ. ಅದೇ ಥರ ಇದು ಇದು ಕೂಡ. ಏನು ಮಾಡ್ತಾರೆ ಇವರು? ಕೋಲ್ ಹಿಡ್ಕೊಂಡು ಕುಣಿತಿದ್ದಾರೆ, ಹೂ ಹಾ ಹೂ ಹಾ ಅಂತ.
ಕುಣಿತದ ಹ್ಮ್.
ಡ್ರಮ್ ಸೆಟ್ ಹಂಗೆ.
ಎಷ್ಟು ದಿನ ಆತ ಈ ಥರ ಮಾಡಕ್ಕೆ?
ಒಂದು ವಾರ ಅಪ್ಪಿ.
ವಾರ.
ಮಂಗನಿಂದ ಮಾನವ. ನಾವೆಲ್ಲ ಮುಂಚೆ ಈ ಥರ ಇದ್ವಿ. ಏನು ಮಾಡ್ತಾರ ಅವರು? ಅವರು ಅವರು ಏನು ಮಾಡ್ತಾರ ಅವರು? ಏನು ಮಾಡ್ತಾರ
ಅವ್ರ ಎಲ್ಲ ಪ್ರಾಣಿಗಳ ಹುಲಿ ಚರ್ಮಗಳೆಲ್ಲ ಹರಿದು ಒಂಥರ ಬಟ್ಟೆ ಥರ ಮಾಡ್ಕೊಂತಿದ್ದಾರೆ ಒಣಗಿಸಿ.
ಹಂಗೆ?
ನಾಯಿಗಳಿಗೆ ಏನಾದ್ರು ವೇಸ್ಟ್ ಇದ್ರೆ ನಾಯಿಗೆ ಹಾಕ್ತಾರೆ.
ಅವರು ಅಲ್ಲಿ ಇದ್ರ ಮೇಲೆ ಕುಂತಿದ್ದಾರೆ.
ಅವರೆಲ್ಲ ಆ ಥರ ಮಾಡ್ತಿದ್ದಾರೆ.
ಬರೀ ಈ ಕಡೆ ಹಂಗೆ.
ಮಾನವ ಇದೆ ಮಂಗ.
ಒಂದು ನಿಮಿಷ, ನಮ್ಮ ನಾವು ಅಲ್ಲಿದ್ದೀವಿ ಫಸ್ಟು. ದೇವರ ಫಸ್ಟ್ ನಾವು ಹಂಗಿದ್ವಿ, ಸೆಕೆಂಡ್ ಹಿಂಗಾದ್ವಿ, ಆಮೇಲೆ ಹಿಂಗಾದ್ವಿ. ಹಂಗಂಗೆ ಬರ್ತಾ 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 ಫೈನಲಿ ಈ ಥರ ಆಗ್ಬಿಟ್ಟೆ ನೋಡಪ್ಪ. ಬನ್ನಿ ನೆಕ್ಸ್ಟ್. ಇದು ಡೈನೋಸರ್. ಕನ್ನಡದಲ್ಲಿ ಏನಂತಾರೆ ಇದಕ್ಕೆ ಗೊತ್ತಿಲ್ಲ.
ಇದು ಇದು ನೋಡಿ, ಇದು
ಡೈನೋಸರ್ ರಿಯಲ್ ಲೈಫಲ್ಲಿ ಯಾರು ನೋಡಿರಲ್ಲ, ಇಲ್ಲಿ ನೋಡ್ಬೋದು. ಒಂಟೆ ಅಲ್ಲ ಕಣದು, ಜಿರಾಫೆ.
ಪಾಪ.
ದೊಡ್ಡ ನಾವು ತಲೆ ಇಡ್ಬೇಕಷ್ಟೇ, ನಾವು ತಲೆ ಇಡ್ಬೇಕು.
ಬಾಡಿಗಾರ್ಡ್ಸ್ ತಲೆ ಇಲ್ವಾ? ಹಾಯ್, ಎಲ್ಲ ಹೇಗಿದ್ದೀರಾ? ನಾನು ನೋಡಿ ಈ ಥರ ಇದ್ದೀನಿ. ವಿಚಿತ್ರ ವಿಚಿತ್ರವಾಗಿದೆ. ತಲೆ ತೆಗೆದು ಬಿಟ್ಟಿದ್ದಾರೆ, ನಮ್ಮ ತಲೆ ಹಾಕೊಂಬೇಕಿಲ್ಲಿ ಹಿಂಗೆ. ಈ ಕಡೆ ಮತ್ತೆ ಏ ದುರ್ಗದ ರಾಜ. ಇವರು ಇದು ತಲೆ ಇಡ್ತಿದ್ದೀನಿ. ಸಾಕ, ಬನ್ನಿ ಮುಂದೆ ಹೋಗೋಣ. ಎಲ್ಲ ಇಲ್ಲಿ ತುಂಬ ಡೈನೋಸರ್ಗಳು ತುಂಬ ಇದೆ. ಹಾಂ, ಅದು ಹಾಂ ಹಾಂ ಡೈನೋಸರ್ ಅದ್ರೊಳಗ. ಹಾಂ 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 D N S bro.
D N
ಹಾಂ, ಈ ಕಡೆ ಡೈನೋಸರ್ ಅಂತಾರ.
ಹೌದಾ? ಈ ಕಡೆ ನಾ ಅಲ್ಲ ನೋಡಿದ್ವಲ್ಲ
ಎಲ್ಲ ನೋಡಿ ಈಗ ಗಂಟೆ
ದೇವರ ಕಡೆ ಕಡೆ ದೇವರ ಟೈಮ್ ಆಗಿದೆ, ಬೇಗ ಬೇಗ ಹೋಗಿ ಬ ಹೋಗೋಣ ಬನ್ನಿ. ಇದು ಗಾರ್ಡನಾ? ಹಿಂಗೆ ತೋರ್ಸಂಗೆ. ಯಾಕೆಂದರೆ ನಾನು ಗಡ ಬರ್ತಿದ್ದೆ, ಏನು ಪ್ರಾಬ್ಲಮ್ ಆತಂದರೆ ಅಲ್ಲಿ ರೂಟ್ ರೋಡ್ ತಪ್ಪಿಬಿಟ್ಟೆ, ಅದೇ ನಂದು ಇದಾಯಿತು. ಇಲ್ಲಾಂದರೆ ಆರಾಮಾಗಿ ನಿಮಗೆ ಕ್ಲೀನಾಗಿ ಇದೆಲ್ಲ ತೋರಿಸ್ಬಿಡ್ತಿದ್ದೆ. ಅಂದರೆ ಹಿಮ ಕರಡಿ ಮತ್ತು ಒಂಟೆ ಇದೆ ಆ ಕಡೆ, ಒಂಟೆನೂ ತೋರ್ಸಂಗೆ. ಒಂಟೆ ನೋಡಿ, ಒಂಟೆ ಹತ್ರನೂ ಹೋಗೋಣ ಬನ್ನಿ ಹಂಗೆ. ರಿಯಲ್ ಅಂದರೆ ಒಂಟೆ ರಿಯಲ್ ಅಲ್ವಾ? ಇದೇನಾ?
ಎರಡು.
ಹೌದಾ? ಒಂಟೆಗಳು ರಿಯಲ್ ಎಫೆಕ್ಟ್ ಇದೆ, ರಿಯಲ್ ಕೂಡ ತೋರಿಸ್ತೀನಿ ಬನ್ನಿ ಬನ್ನಿ ಬೇಗ. ಯಾವ ಸೈಡ್ ಇದೆ? ಇದು ಯಾವ ಇವರು? ಹೌದು, ವಚನ ಬರ್ತಾರೆ ಇವರು. ದೇವರ ನಮ್ಮ ಹತ್ರ ಟೈಮ್ ಇಲ್ಲ, ಬೇಗ ಬೇಗ ಹೋಗೋಣ ಬನ್ನಿ. ಯಾರ್ಯಾರು ನಾನು ನೋಡಲಿಲ್ಲ. ಹಾಂ, ಆ ಕಡೆ ತೋರಿಸ್ತೀವಿ Vivekananda. Same ditto real effect ಹೆಂಗಿದೆ ಹಂಗೆ ಇದೆ. ಅಲ್ಲಿ ನೋಡಿ ಬೆಕ್ಕಿದೆ, ಅದು ಮಾತ್ರ ರಿಯಲ್ ಬೇಕು, ಅದು ರಿಯಲ್ ಎಫೆಕ್ಟ್ ಅಲ್ಲ ಅದು. ಸಾಯಿಬಾಬಾ ತೋರಿಸ್ತೀನಿ, ಸಾಯಿಬಾಬಾ. ಇದು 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 ಯಾವ ದೇವ್ರ ಇದು? ಹೌದಾ? ಈ ಕಡೆ ಹೋಗಿದ್ದೀವಾ? ಹೌದಾ? ಅದೇನ ಆ ಕಡೆ? ಬನ್ನಿ ಬನ್ನಿ, ಹಂಗೆ ಹಂಗೆ ನೋಡ್ಕೊಂಡ್ ಬರೋಣ ಬನ್ನಿ. ಇದು ಬುದ್ಧ, ಬುದ್ಧ ಅಲ್ಲ, ಬುದ್ಧ. ಆ ಕಡೆ ಸಿಂಹಗಳಿದ್ದಾವೆ, ಇವರೆಲ್ಲ ಬುದ್ಧನಿಗೆ ನಮಸ್ಕಾರ ಮಾಡ್ತಿದ್ದಾರೆ. ಆ ಕಡೆ ಆ ಕಡೆ ಹಾ, ಇದು ಕ್ರಿಶ್ಚಿಯನ್ಸ್ ಜೀಸಸ್. ಬೇಗ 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 ದೇವರ ನಮ್ಮ ಹತ್ರ ಟೈಮ್ ಇಲ್ಲ, ಬೇಗ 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 ಇದು ಮಾಡೋಣ. Okay sir, okay okay. Buddha ಅವರ ಚರಿತ್ರೆನೂ ಇದೆ ಇಲ್ಲಿ. ಮತ್ತೆ ಈ ಕಡೆ ಬಂದ್ರೆ ಅಂದ್ರೆ ಜೀಸಸ್, ಜೀಸಸ್ನ ಏನ್ ಮಾಡ್ತಿದಾರ ಈ ಕಡೆ? ಹಾ, ಇಸ್ಲಾಂ ಧರ್ಮದ ಈ ತರ ಇದು ಇದು ಆನೆ ಆನೆ ಇದು ಇದು ಯಾರು ಇದು? ಎಲ್ಲ ನಾನು ರಾಕ್ ಗಾರ್ಡನ್ ನೋಡ್ದಂಗೆ ಅನ್ಸುತ್ತೆ ಇದು. ಆ ಕಡೆ ಅವರು ವಿಶ್ವ ಬಂದು ಮರಳು ಸಿದ್ಧ. ಈ ಕಡೆ ತೋರಿಸ್ಬೇಕು ಹಂಗೆ.
ಆಗ್ಲೇ ಇದಾಗ್ತಿದಾರ ಅವ್ರಾಗ್ಲೇ. ಯೋಚನೆ ಮಾಡ್ತಾರೇನಾ ಇಲ್ಲಿ? ಎಲ್ಲಿ ಹೋಗ್ತಿದಾರೆ? ಊರ್ ಬಿಟ್ಟ? ಬ್ರಿಟಿಷರು ಊರ್ ಬಿಟ್ಟು ಕಳಿಸ್ತಿದಾರೆ. ಹಾಯ್ ಗ್ರಾಂಡ್ ಪಾ, ಬನ್ನಿ ಬನ್ನಿ, ಟೈಮ್ ಇಲ್ಲ ನಮ್ಮ ಕಡೆ. ಮನೆ ಒಳಗ ಮನೆ ಒಳಗೆ ಏನಿದೆ? ಕತ್ಲಾಗಿದೆ, ಏನು ಕಾಣೋದಿಲ್ಲ. ಹೋಗೋಣ. ಅಜ್ಜಿ ಪಾಪ ಕೈ ಮುರಿದಾಗಿದೆ. ಬನ್ನಿ ಬನ್ನಿ ಬನ್ನಿ. ದೇವ್ರ, ಈ ಪ್ಲೇಸ್ ಅಂತಾರೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಪ್ರತಿಯೊಬ್ಬರಿಗೆ ಇಷ್ಟ ಆಗುತ್ತೆ, ಲೈಕ್ ಮಾಡಿ. ಆನೆ ಯಾ ಬನ್ನಿ ಹೋಗೋಣ. ಅವರೆಲ್ಲ ಏನದು ಆಗಿನ ಕಾಲದಲ್ಲಿ? ಓಹೋ, ಈ ಥರ ಶಿಕ್ಷೆ, ತಪ್ಪು ಮಾಡಿದವರಿಗೆ ಆ ಥರ ಶಿಕ್ಷೆ ಕೊಡ್ತಿದ್ದೆ ಆಗಿನ ಕಾಲದಲ್ಲಿ. ಲೆಫ್ಟ್ ಬಂದ್ರ, thank you. ಬೇಗ ಬೇಗ ಬೇಗ. ಇವ್ರನ್ನೆಲ್ಲ ಆಗಲೇ ನೋಡಿದ್ವಿ. ಶೌಚಾಲಯನಾ ನಮ್ದ ಏನು? ಏನು ಸುಮ್ಮನೆ ಹಂಗೇನಾ ಬಳಸುವ ಯೂಸ್ ಮೀ. ಹಾಂ ಹಾಂ, ಒಂಥರ ಚೆನ್ನಾಗಿದೆ ಪ್ಲೇಸ್ ಇದು. ಫೀಸ್ ಎಷ್ಟಿಲ್ಲ ನಿಮ್ಮದು? ಅಲ್ಲ ಅಲ್ಲ, ಈ ಮಠಕ್ಕೆ ಇದ್ದೀರಲ್ಲ ನೀವು, ಕುಡಿಯೋದ ನೀರು? ಎಳ್ನೀರು ಕು ಎಳ್ನೀರು ಕುಡಿಯೋಣ ಬನ್ನಿ. ಎಳ್ನೀರು ನೀರು ಇದ್ದಂಗಿದೆ.
ಹಿಂಗೆ ಬರ್ರಿ ಹಿಂಗೆ.
ಎಲ್ಲಿ ನೋಡ್ರಿ, ರಿಯಲ್ ಅದು. ಇಲ್ಲಿ ನಾವು ಒಂಟೆ ಇರೋದು. ಸಣ್ಣವು ದೊಡ್ಡವ? ಪಾಪಸ್ಕಳಿ ರಿಯಲ್ ಇದು? ಓ, ಪಾಪಸ್ಕಳಿ ಜೀವನದಲ್ಲೇ ನೋಡಿಲ್ಲ, ಈಗ ನೋಡ್ತಾ ಇದ್ದೀನಿ. ಒಳಗೆ ಹೋಗಂಗಿಲ್ಲ. ಪಾಪಸ್ಕಳಿ ನೋಡಿ, ಯಾರು ನೋಡಿಲ್ಲ, ಈಗ ನೋಡ್ಕೊಂಬಿಡಿ. ದೇವ್ರ ಒಂಟೆ ನೋಡ್ರಪ್ಪ. ಹಾಂ, ಕಳಿಯುತ್ತಾ? ರಿಯಲ್ ಒಂಟೆ. ಒಂಟೆ ನೋಡ್ರಿ ಎಷ್ಟು ಮುದ್ದು ಮುದ್ದಾಗಿದೆ. ಮುಟ್ಬೋದಾ?
ಹತ್ರ ಹೋದ್ರೆ ಏನೋ ಮಾಡುತ್ತಾ? ಹೌದಾ? ಹೂ ಒಂಟೆ ಬೇರೆ ಕಚ್ಚುತ್ತೈತೆ. ಎಷ್ಟು. ಹಾಯ್, ಹಲೋ, ಏನು ಮಾಡಲ್ವಾ? ಇದು ಸಣ್ಣದು, ಇದೇನು ಮಾಡಲ್ವಾ? ಹಂಗೆ ಹಿಂಗೆ ಬರ್ ಇದೊಂದು ತುಂಬ ಎದುರಿಸ್ತೈತೆ ಬಾ ದೇವರ. ಯಪ್ಪ ಜಾಡ್ಸೋ ದೇವತೆ ಅನ್ಸುತ್ತೆ. ಸಣ್ಣದ ಇದು. ಕುದುರೆ ನೋಡಿ ಎಷ್ಟು ಮುದ್ದು ಮುದ್ದಾಗಿದೆ ಪ್ರಾಣಿಗಳು ಅಂತಾರ. ಇದೇ ಫಸ್ಟ್ ಕುದುರೆ ನೋಡ್ತಿರೋದು, ಮುಟ್ತಿರ್ ಮುಟ್ತಿರೋದು. ಇಲ್ಲಿ ಕುದುರೆ ಒಂಟೆ ಅಲ್ಲ, ಹಸುಗಳು ಇದಾವೆ, ಹಸುಗಳು ಇದಾವೆ ನೋಡಿ. ಮತ್ತೆ ಎಮ್ಮೆ ರಿಯಲ್ ಅವು ಇವು. ಇವೆಲ್ಲ ನೀವು ನೋಡಿರ್ತೀರಾ. ಇನ್ನೊಂದು ಆನೆ ತೋರಿಸ್ತೀನಿ, ಹತ್ರ ಹೋಗ್ಬೋದು ಆನೆ ಹತ್ರ. ಓ ಹೋ, ಅದೇನು ಹರ್ಚ್ಕೊಂತಿದೆ ಆ ಥರ? ಬಾತ್ಕೊಳ್ಳಿನಾ? ಆನೆ ಹತ್ರ ಹೋಗಂಗಿಲ್ಲ, ಫುಲ್ ಗೇಟ್ ಹಾಕಿದ್ದೀರಾ? ಯಾವಾಗಲೂ ತೆಗಿಲಿದು? ಆನೆ ಏನಾರು ಮಾಡುತ್ತದ? ನಮ್ಮ ವ್ಯೂವರ್ಸ್ ಎಲ್ಲ ಹತ್ತಿರದಿಂದ ನೋಡ್ಬೇಕು ಆನೆಗಳನ್ನ. ನೋಡ್ರಪ್ಪ ದೇವರು ಆನೆನಾ. ಹಲೋ,
ನೀಲಂಬ್ರಿ ಅಂತ ಅದ್ರ ಹೆಸರು.
ನೀಲಾಂಬ್ರಿ ಅಂತಪ್ಪ ಅದ್ರ ಹೆಸರು. ಈಗ ನೆಕ್ಸ್ಟ್ ಅಲ್ಲಿ ಬಾತ್ಕೋಳಿ. ವಿದೇಶದ ವಿದೇಶ ಆನೆ ತೋರ್ಸಂಗೆ ಅಲ್ಲಿ ಕಾಣಿಸುತ್ತಾ? ಬಾ ಬಾ ಬಾ, ಝೂಮ್ ಹಂಗೆ ಚಿಕ್ಕದ್ ಮಾಡು. ದೇವರು ನೀವೆಲ್ಲ ಈ ಪ್ಲೇಸಿಗೆ ಬರ್ಬೇಕಂದ್ರೆ ಒಂದ್ ಸ್ವಲ್ಪ ಬೆಳಗ್ಗೆನೆ ಬಂದ್ಬಿಡಿ, ಯಾಕಂದ್ರೆ ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತಾರು. ಬೇಗ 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 ಬೇಗ.
ಕಿಶನ್ ಮುಗೀತಾ? ಹೊರಗೆ ಅಂತಾರೆ ಹಂಗೆ. ದೇವ್ರ ನೋಡಿ, ಇನ್ನೂ ಸ್ವಲ್ಪ ಬೆಳಕಲ್ಲಿ ಕಾಣಿಸ್ತಿದೆ ನೋಡ್ಬಿಡಿ. ಏನೇನದು ಏನು ಮಾಡ್ತಾರೆ ಇರಲ್ಲ, ನಗ್ತವ್ರ? ಓ ಹಂಗೆ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಗ್ಬೇಕಂತೆ. ಕಾಲ ಬದಲಾಗ್ತಾ ಬದಲಾಗ್ತಾ ಆ ಥರ ತೋರಿಸ್ತಿದ್ದಾರೆ. ಮತ್ತೆ ಮುಂಚೆ ಆ ಥರ ಇತ್ತು, ಈಗಿನ ಕಾಲದಿದ್ದು ಟೆಲಿಫೋನ್ ಹಿಡ್ಕೊಂಡಾರೆ. ಇದು ಅದು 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 ಡೆಡ್ ಬಾಡಿ ಥರ ಏನೋ ಇದಲ್ಲ. ಹ್ಞೂ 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 ಹ್ಞೂ
ದೇಶ ರಕ್ಷಿಸುವುದು.
ಹ್ಞೂ
ಮತ್ತೆ ಇಲ್ಲಿ ಪೊಲೀಸ್ ನಿಂತಿರೋದು, ಸ್ವಾಮೀಜಿ ದುಡ್ಡು ಕೊಡ್ತಿರೋದು, ಅದೇ ಮತ್ತೆ ಕ್ರಿಕೆಟ್ ಆಡೋದು. ಇದು ಇದು ಮಕ್ಕಳ ತರನೇ ಸೇಮ್.
ಅಂದ್ರೆ ಇದು
ಹ್ಞೂ
ಇದು ಚ ಇದು ಮೂರ್ ಜನ ಇರೋದು, ಇಬ್ರು ಹಂಗ ಕಾಣಿಸ್ತೈತೆ ನಿಮಗೆ. ಇದು ರೈತ ಮತ್ತೆ ಸೈನಿಕ.
ಹ್ಞೂ
ಮತ್ತೆ ಇದೊಂದು ಗಿಡ ಇದ್ದಂಗೆ.
ರೈತ ಮತ್ತೆ ಸೈನಿಕ ಅರ್ಧ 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 ಮುಖ ನೋಡಿದ್ರೆ ಸೈನಿಕನ್ ಕಾಣುತ್ತೆ, ಅರ್ಧ ಇನ್ನೂ ಅರ್ಧ ಬಾಡಿ ನೋಡಿದ್ರೆ ಅಂದ್ರೆ ರೈತನ್ ಕಾಣುತ್ತೆ. ಮತ್ತೆ
ಇದು ಸಹ ಹಾಗೆ ಇದಾಗಿರ್ಬೋದು. ಇದು ಡುಮ್ಮ.
ಹಂಗೆಲ್ಲ ಬೇಡ. ಇದು ಸಿಂಹ
ಇದು ಅವನೇ ಮೊಬೈಲ್ ಇಟ್ರೆ ಅವ್ರ ತಂಗಿ ಇದು ಬುಕ್ ಎಲ್ಲ ಓದಿ ಹಿಂಗ್ ಕೆಳಗ್ ಬಂದಿದೆ, ಮೊಬೈಲ್ ಹಿಡ್ಕೊಂಡು ಮೇಲೆ ಇಟ್ಟಿದೆ.
ಮೊಬೈಲ್ ಹಿಡ್ಕೊಂಡು ಮೇಲೆ ಹೋಗ್ಬಿಟ್ಟಿದ್ದಾರೆ. ಬನ್ನಿ ಬನ್ನಿ ಬನ್ನಿ, ಮುಗೀತಾ? ಬನ್ನಿ, ಎಲ್ಲ ಗೋರಿಲ್ಲ ಬಾಯಿಂದ ತಪ್ಪಿಸ್ಕೊಳೋಣ ಬನ್ನಿ. ಒಳಗೆ ಹೋಗ್ಬಿಟ್ಟಿದ್ವಿ, ಗೋರಿಲ್ಲ ಈಗ. ಮತ್ತೆ ಏ ಗೋರಿಲ್ಲ ಅಲ್ವಾ ಇದು? ಹೌದಾ? ಹಾಂ, ಒಳಗಿತ್ತಲ್ಲ.
ಸಮುದ್ರ.
ಆಯ್ತು ಸರ್, ಎಲ್ಲ ಮುಗ್ಸ್ಕೊಂಬಂದ್ವಿ.
ಹಾ,
ಚೆನ್ನಾಗಿದೆ ಪ್ಲೇಸ್ ಮಾತ್ರ, ಜನಗಳನ್ನ ನೋಡೋ ಅಂಥದ್ದು ತುಂಬ ಚೆನ್ನಾಗಿದೆ.
ನಿಮ್ದು ಯಾವ್ದು?
ನನ್ನ ದಾವಣಗೆರೆ. ದೇವರು ಎಲ್ಲ ಈ ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ವಿಡಿಯೋಗಳು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.